Beans ಅಂದ್ರೆ ಹುರುಳಿಕಾಯಿ. ಎಲ್ಲಾ ಬೀನ್ಸು ಹೀಟ್, ಹುರುಳಿಕಾಯಿ ಹೈಯೆಸ್ಟ್ ಹೀಟ್. ನಿಮ್ಮ ಬಾಡಿನಲ್ಲಿ ಎಲ್ಲೇ ಕೋಲ್ಡ್ ಆಗಿರ್ಲಿ, ಕಿಡ್ನಿ ಫೇಲ್ಯೂರ್ ಇಂದ ಹಿಡಿದು ಹಾರ್ಟ್ ಫೇಲ್ಯೂರ್ ತನಕ, ಲಿವರ್ ಫೇಲ್ಯೂರ್ ತನಕ ಯಾವುದೇ ತರದ ಆರ್ಗನ್ ಡ್ಯಾಮೇಜ್ ಆಗಿದ್ರೆ ಕೋಲ್ಡ್ ಆಗಿರುತ್ತೆ ಬಾಡಿ. ಅದಕ್ಕೆ ಆರ್ಗನ್ ಫಂಕ್ಷನ್ ಮಾಡ್ತಿರಲ್ಲ. ಆರ್ಗನ್ ಫಂಕ್ಷನ್ ಮಾಡ್ಬೇಕಂದ್ರೆ ಹೀಟ್ ಬೇಕು. ಆ ಹೀಟನ್ನ ಕ್ರಿಯೇಟ್ ಮಾಡೋದು ಹುರುಳಿಕಾಯಿ, ಬೀನ್ಸ್. ಹತ್ತಾರು ವೆರೈಟಿ ಬೀನ್ಸ್ ಅದಾವ, ಅದರಲ್ಲಿ ವೆರೈಟಿ ವೆರೈಟಿ. ನಾವು ಕುದುರೆ ಕೊಡ್ತೀವಲ್ಲ ಹುರುಳಿಕಾಳು, the best heat create ಮಾಡುತ್ತೆ. ಯಾವುದಕ್ಕೆ ಅಂದ್ರೆ ಕಿಡ್ನಿಗೆ. ನೋಡಿ, ಎಲ್ಲಾ ಬೀನ್ಸು ಕಿಡ್ನಿ ಶೇಪಲ್ಲಿ ಇರ್ತವೆ. ಯಾವುದೇ ಬೀನ್ಸ್ ತಗೊಳ್ಳಿ, ರಾಜ್ಮಾ, ಅವರೆಕಾಳು, ಮತ್ತೆ ಅಲಸಂದಿ, ಎಲ್ಲ ಮೋಸ್ಟ್ ಆಫ್ the ಕಾಳುಗಳು ಕಿಡ್ನಿ ಶೇಪಲ್ಲಿ ಇರ್ತವೆ. ಹಿಂಗೆ ಯಾವ್ಯಾವ ಕಿಡ್ನಿ ಶೇಪಲ್ಲಿ ಇರ್ತಾವೋ ಅವು ಕಿಡ್ನಿಗೆ ಎನರ್ಜಿ ಕೊಡ್ತವೆ. ಎಲ್ಲಾ ಬೀನ್ಸ್ ಕಿಡ್ನಿನ ಎನ್ಹಾನ್ಸ್ ಮಾಡ್ತವೆ. ಹೆಸರು ಕಾಳು ಕೋಲ್ಡ್, ಹೆಸರು ಕಾಳು ಅದು ಕಿಡ್ನಿ ಶೇಪಲ್ಲೇ ಇರುತ್ತೆ, ಬಟ್ ಅದು ಕೋಲ್ಡ್ನೆಸ್ ಕ್ರಿಯೇಟ್ ಮಾಡುತ್ತೆ, ಕಿಡ್ನಿನ ಕೂಲ್ ಮಾಡುತ್ತೆ. ಹುರುಳಿಕಾಳು ಕಿಡ್ನಿನ ಹೀಟ್ ಮಾಡುತ್ತೆ. ಅದೇ ತರ ನಿಮ್ಮ ಓವರೀಸ್, ಯುಟರಸ್ ಮತ್ತೆ ಲಿವರ್ ಮತ್ತೆ ಟೆಸ್ಟಿಕಲ್ಸ್ ಆ ಭಾಗದಲ್ಲಿ ಹೀಟ್ ಕ್ರಿಯೇಟ್ ಮಾಡ್ಬೇಕಂದ್ರೆ ಯಾವ ಬೀನ್ಸ್ ಯೂಸ್ ಮಾಡ್ತೀವಿ ಅಂದ್ರೆ ಚವಳೆಕಾಯಿ, ಕ್ಲಸ್ಟರ್ ಬೀನ್ಸ್ ಅಂತ ಕರೀತಾರೆ. ಕನ್ನಡದಲ್ಲಿ ಚವಳೆಕಾಯಿ ಅಂತಾರೆ, ಇನ್ನು ಕೆಲವರು ಗೌರಿಕಾಯಿ ಅಂತಾರೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆ, ಪೀರಿಯಡ್ಸ್ ಬರ್ತಾ ಇಲ್ಲ, ಇಲ್ಲ ಬಂದ್ರೆ ಸ್ಟಾಪ್ ಆಗ್ತಿಲ್ಲ ಅಂದ್ರೆ ಒಂದ್ 10 ಗೌರಿಕಾಯಿ ತಗೊಳ್ಳಿ, ಚವಳೆಕಾಯಿ 10, ಕಾಲ್ ಭಾಗ ನಿಂಬೆಹಣ್ಣು ತಗೊಳ್ಳಿ. ಆ ನಿಂಬೆಹಣ್ಣನ್ನ ಸಿಪ್ಪೆ ತೆಗಿಬಾರ್ದು, ಬೀಜ ತೆಗಿಬಾರ್ದು. ಆ ಕಂಪ್ಲೀಟ್ ಕಾಲ್ ಭಾಗ ನಿಂಬೆಹಣ್ಣನ್ನ 10 ಗೌರಿಕಾಯಿ, 10ರಿಂದ 12 ಗೌರಿಕಾಯಿ ಜೊತೆ ಮಿಕ್ಸರಲ್ಲಿ ಹಾಕಿ ಗ್ರೈಂಡ್ ಮಾಡಿ. ಎಲ್ಲ ಸಣ್ಣ ರುಬ್ಬಾದ್ಮೇಲೆ ಅದನ್ನ ಬಟ್ಟೆಯಲ್ಲಿ ಹಿಂಡಿ ಸೋಸಿ, ಫಿಲ್ಟ್ರಲ್ಲಿ ಫಿಲ್ಟರ್ ಮಾಡಬೇಡಿ. ಅದ್ರ ರಸ ಬರ್ಬೇಕಂದ್ರೆ ಬಟ್ಟೆ ಈ ಪಂಚೆ ಇರ್ತತಲ್ಲ, ಆ ಪಂಚೆಯಲ್ಲಿ ಸೋಸಿ ಚೆನ್ನಾಗಿ ಹಿಂಡಿ ಪಂಚೆಯಲ್ಲಿ ಹಾಕಿ ಅದನ್ನ ನಿಮ್ ಮಗು ಕುಡಿ. PCOD problem, PCOS problem, ಮತ್ತೆ ಓವರಿಸ್ನಲ್ಲಿ ಸಿಸ್ಟ್ ಆಗಿದ್ರೆ, ಗಡ್ಡೆಗಳಾಗಿದ್ರೆ ನಿಮ್ಮ ಗರ್ಭಕೋಶದಲ್ಲಿ ಇಲ್ಲ ಅಂಡಾಶಯದಲ್ಲಿ, ಅದು ಕ್ಲಿಯರ್ ಆಗುತ್ತೆ. ಪ್ರಾಬ್ಲಮ್ ತುಂಬಾ ಇದ್ರೆ ಫಸ್ಟ್ ವಾರ ಡೈಲಿ ಕೊಟ್ಬಿಡಿ. ಸ್ವಲ್ಪ ಇಂಪ್ರೂವ್ ಆದ್ಮೇಲೆ ನೆಕ್ಸ್ಟ್ ವೀಕ್ ವಾರಕ್ಕೆ 3 ಸತಿ ಕೊಡಿ. ಇಲ್ಲ ನನ್ನ ಮಗಳು ಇನ್ನೂ ಚೆನ್ನಾಗಿದ್ದಾಳೆ ಅಂದ್ರೆ ವಾರಕ್ಕೆ ಒಂದ್ ಸತಿ ಕೊಡಿ. ಇವಾಗ ಏನು ಇಶ್ಯೂಸ್ ಇಲ್ಲ, ನಾರ್ಮಲ್ ಆಗ್ಬಿಟ್ಲ ಅಂದ್ರೆ ಕೊಡಬೇಡಿ.
Got it? It's a excellent blood circulation medicine. ನಿಮ್ಮ ಮನೆಯಲ್ಲೇ ಮಾಡ್ಕೊಳಂಥದ್ದು.